What's the name of our country? No, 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 no. Bharat. ಇದೆ ನೋಡಿ, we are becoming mentally slaves again and again. India is not our country. Our country name is Bharat. First ಗೊತ್ತಿರಬೇಕು ನಿಮಗೆ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಮತ್ತೆ ಮಾನಸಿಕವಾಗಿ ಗುಲಾಮಗಿರಿತನಕ್ಕೆ ಹೋಗ್ತಾ ಇದ್ದೀರಿ. ಭಾರತ ನಮ್ಮ ದೇಶದ ಹೆಸರು. ಯಾರು ಕೇಳಿದ್ರು ಇದನ್ನ ಹೇಳಿ, ಭಾರತ. ಇಂಡಿಯಾಕ್ಕೆ ಇತ್ತೀಚೆಗೆ ಕೊಟ್ಟಿ ಕೊಟ್ಟಿರ್ತಕ್ಕ ನಮ್ಮನ್ನ ಯಾರು ದಾಸ್ಯದ ಸಂಕೋಲೆಗೆ ದೂಡಿದರೋ, ಯಾರು ನಮ್ಮ ಸ್ವಾಭಿಮಾನವನ್ನ ಕಡಿಮೆ ಮಾಡಿ ನಮ್ಮಲ್ಲಿರ್ತಕ್ಕಂತಹ ವೈವಿಧ್ಯವನ್ನ ವೈರುಧ್ಯವನ್ನಾಗಿ ಮಾಡಿ ನೂರಾರು ವರ್ಷಗಳ ಕಾಲ ನಮ್ಮ ನರಕಕ್ಕೆ ದೂಡಿದರೋ ಅಂಥವರು ಕೊಟ್ಟಿರ್ತಕ್ಕಂಥ ಹೆಸರು India. India is not our country. Bharat, our country name is Bharat. ಭಾರತೀಯ ಸಂಸ್ಕೃತಿ ಇದೆ ಸಂಸ್ಕೃತಿ that originated and evolved in the holy land, in the sacred land of our Bharat. ಭಾರತೀಯ ಸಂಸ್ಕೃತಿ which has a glorious heritage and great history of thousand, thousand, thousands of years. ಮಕ್ಕಳೇ ಜಾಗೃತರಾಗಿ ಮತ್ತೆ ಗುಲಾಮಗಿರಿತನಕ್ಕೆ ಹೋಗಬೇಡಿ. We lose Bharat. Our country's name is Bharat, not India. ನಮ್ಮನ್ನು ಯಾರು ಆಳಿದ್ರು, ನಮ್ಮನ್ನು ಯಾರು ಗುಲಾಮಿಗಿರಿತನಕ್ಕೆ ತಳ್ಳಿದ್ರು, ಅವ್ರು ಕೊಟ್ಟಿರ್ತಕ್ಕಂಥ ಹೆಸರು ಇಂಡಿಯಾ. ಆದ್ದರಿಂದ ನಮ್ಮ ದೇಶದ ಹೆಸರು ಭಾರತ. ನೋಡಿ, ನಮ್ಮ ಒಂದು ಪರಂಪರೆಯ ಬಗ್ಗೆ ಮೊದಲು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳಿ. ನಮ್ಮತನದ ಬಗ್ಗೆ, ನಮ್ಮ ಹಿರಿಮೆಯ ಬಗ್ಗೆ ನೀವು ಆತ್ಮವಿಶ್ವಾಸವನ್ನ ಹೃದಯದಲ್ಲಿ ಬೆಳೆಸ್ಕೊಳ್ಳಿ. ಇಂತಹ ಸೂರ್ಯವಂಶ, ಚಂದ್ರವಂಶ, ಇದು ಭಾರತ ದೇಶದ ಎರಡು ಕಣ್ಣುಗಳು. ಇಂತಹ ಚಂದ್ರವಂಶಕ್ಕೆ ಸೇರಿರ್ತಕ್ಕಂತಹ ಒಬ್ಬ ರಾಜರು ಭರತ. ಭರತ ಚಂದ್ರವಂಶಕ್ಕೆ ಸೇರಿರ್ತಕ್ಕಂತಹ ರಾಜರು. ಇವರು ಇಡೀ ಪ್ರಪಂಚವನ್ನು ಆಳಿದ್ದರು. ತಿಳ್ಕೊಳ್ಳಿ. Should know the greatness of our great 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 king Bharata. ಇಡೀ ಭರತ ಖಂಡ, ಅಖಂಡವಾಗಿರ್ತಕ್ಕಂಥ ಭರತ ಖಂಡವನ್ನ, ಜಂಬೂದ್ವೀಪವನ್ನ, ಇನ್ನು ಹೇಳಬೇಕಾದ್ರೆ ಹಿಂದಿನ ಹೆಸರು ಜಂಬೂದ್ವೀಪವನ್ನ ಆಳಿರ್ತಕ್ಕಂತಹ ಮಹಾರಾಜರು ಇವರು. ನಿಮಗೆ ದುಷ್ಯಂತ ಗೊತ್ತಾ? ಹೋಗ್ಲಿ, ಶಕುಂತಲೆ ಗೊತ್ತಾ? ಎಸ್, ನಮ್ಮ ಹಿಸ್ಟ್ರಿಯನ್ನ ಮೊದಲು ಓದಿ. ದುಷ್ಯಂತ, ಶಕುಂತಲೆ ಇವರ ಮಗನಾಗಿದ್ದ ಭರತರಾಜ. ಈ ಭರತರಾಜ ಇಡೀ ಪ್ರಪಂಚವನ್ನು ಆಳಿದ್ದರಿಂದ ಅವನ ಒಂದು ಕೀರ್ತಿ, ಆ ಒಂದು ಅವನ ಒಂದು ಪ್ರಜಾವಾತ್ಸಲ್ಯ, ಅವನ ಒಂದು ಆ ಆಡಳಿತ, ಆಡಳಿತ ಕೊಡ್ತಕ್ಕಂಥ ಸಾಮರ್ಥ್ಯ, ಇದೆಲ್ಲ ಜಗತ್ತನ್ನೇ ವ್ಯಾಪಿಸಿದ್ರಿಂದ ಅವನ ಹೆಸರಿಗೆ ಗೌರವಕ್ಕೆ ದ್ಯೋತಕವಾಗಿ ಈ ದೇಶವನ್ನ ಭಾರತ ಎಂದು ಕರೆದಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.